Welcome back to my channel. ಇವತ್ತು ಸಮಾಚಾರ ಏನೂ ಇಲ್ಲ. ಬನ್ನಿ, ನಮ್ಮ ಬೈ ಗಾಡಿ ಇಸ್ಕೊಂಡು ಅದರಲ್ಲಿ ಓಡಿಸ್ಕೊಂಡು ವ್ಲಾಗ್ ಮಾಡೋಣ.
ಲಕ್ಕಿ ಕೊಡು.
ಓಕೆ ಡಾರ್ಲಿಂಗ್ಸ್, ಅಲ್ಲಿಂದ ಸ್ವಲ್ಪ ಊಟ ಮಾಡೋಣ ಅಂತ ಹೋಟ್ಲು ಕಡೆಗೆ ಹೊರಟ್ವಿ. ಸೀದಾ ಹೋಟೆಲ್ಗೆ ಹೋಗಿ ನಮ್ಮ ಬೈ ಏನೋ ಚಿಕನ್ ಬಿರಿಯಾನಿ ಆರ್ಡ್ರ್ ಮಾಡಿ ವೇಟರ್ಗೆ ರೋಸಿಸಿ ರೋಸಿಸಿ ಕೊನೆಗೂ ಆರ್ಡ್ರ್ ಹೇಳಿದ್ರು. ಅದಾದಮೇಲೆ ನಮ್ಮ ದೀಪ್
ನೋಡಿ, ವಿಡಿಯೋ ಮಾಡ್ತಿದ್ಯಾ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಓಕೆ ಡಾರ್ಲಿಂಗ್ಸ್, ಈಗ ಊಟ ಮುಗೀತು, ಬನ್ನಿ ಹೋಗೋಣ ಊರ ಕಡೆಗೆ.
ಮಚ್ಚ, ನಿಂಗೆ ಕಂಟೆಂಟ್ ಸಿಗ್ಬೇಕಾ? ಇವತ್ತು ಪೊಲೀಸ್ ಹತ್ರ ಸಿಗಾಕೋ ಮಚ್ಚ, ಫುಲ್ ಕಂಟೆಂಟು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಬಂದ್ರು ನಮ್ಮ ದೋಸ್ತ್ ಕಾರ್ತಿಕ್, ಇವರೇ ಇವರೇ. ಬನ್ನಿ ಊರಿಗೆ ಹೋಗೋಣ. ಒಂದು ಫಿಫ್ಟಿ ಕಿಲೋಮೀಟ್ರ್ ರೈಡು. ಓಕೆ ಡಾರ್ಲಿಂಗ್ಸ್, ಈಗ ನಾವು ಬಂದಿದ್ದೀವಿ Hanumanthapura. Come on, let's go. ಈಗ ವಿಷಯ ಏನು ಅಂದರೆ, ಸ್ವಲ್ಪ ನನ್ನ ತಮ್ಮ ಗೊತ್ತಲ್ವ ಬ್ಲೇಡ್ ಶಿವ, ಅವ್ರ ತಾತ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿಬಿಟ್ಟಿದ್ದಾರೆ. ಏನು ಅಂದರೆ ವಿಷಯ, ಅವ್ರಿಗೆ ಏನೋ ಶುಗರ್ ಜಾಸ್ತಿಯಾಗಿ ಬಿ ಪಿ ಲೋ ಆಗಿಬಿಟ್ಟಿದೆ. ಸೊ ಅನ್ಕಾನ್ಷಿಯಸ್ ಆಗಿ ಬಿದ್ದುಬಿಟ್ಟಿದ್ದಾರೆ. ಅವ್ರನ್ನ ಅಡ್ಮಿಟ್ ಮಾಡಿದ್ದಾರೆ. ಈಗ ಅವ್ರನ್ನ ನೋಡ್ಕೊಂಡು ಊರಿಗೆ ಹೋಗ್ಬೇಕು. ಅದಕ್ಕೆ ಸ್ವಲ್ಪ ಪ್ಲ್ಯಾನ್ಸಲ್ಲಿ ಚೇಂಜಸ್ ಆಯಿತು. ಬನ್ನಿ, ಟೂ ಮಿನಿಟ್ಸ್ ಅವ್ರನ್ನ ನೋಡ್ಕೊಂಡು ಹೊರಟು ಬಿಡೋಣ. ಕಮಾನ್. ಅಂಶ ನಮ್ಮನ್ನ ನೆಳ್ಳ ಕಾಣಿಸೋದೇ ಇಲ್ಲ ಗುರು.
Oh shit shit shit, signal ಕ್ಯಾರೇ ಹಮಾರ ಸಿಗ್ನಲ್ ಹಮಾರ ಏನಂತಾರೆ,
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಹಣೆ ಬರ ಸರಿ ಇಲ್ಲ, ನಸೀಬು ನಸೀಬೇ ಸರಿ ಇಲ್ಲ ಗುರು. ಬಂದಿದ್ದ ಕಡೆ ಎಲ್ಲ ಸಿಗ್ನಲ್ ಇರ್ತವೆ, ಇಲ್ಲ ಮಾಮಂದಿರು ಹಿಡೀತಿರ್ತಾರೆ. ಸದ್ಯ ಇವತ್ತು ಯಾರೂ ಇಲ್ಲ. ಈ ಥರ ಕೆ ಟಿ ಎಮ್ ಗಾಡಿಗಳು ಇದ್ದರೆ ಕೈಯಲ್ಲಿ ಅಡ್ವಾಂಟೇಜಸ್ ಹೆಂಗೆ ಗೊತ್ತಾ, ಈ ಥರ ಸಿಗ್ನಲಲ್ಲಿ ಜಸ್ಟ್ ಗ್ರೀನಿಗೆ ಬಿದ್ದಿದ ತಕ್ಷಣ ಸೆಕೆಂಡ್ಸಲ್ಲಿ ಎಲ್ಲರಿಗಿಂತ ಮುಂದೆ ಇರ್ಬೋದು. Because of its torque, more torque power, horse power ಜಾಸ್ತಿ ಇರುತ್ತೆ. ನೋಡಿ ಹೆಂಗೆ ಬಂದಿದೆ. ಓಪ್ಸ್ ಓಪ್ಸ್, ಹಾಸ್ಪಿಟ್ಲ್ ಎಂಟ್ರಿ ಇದ ಅದ ಗುರು. ನಾನು ಬಂದಿಲ್ಲ, ಓದ್ತಿರೋದು ಸಿದ್ಧಾರ್ಥ, ಸಿದ್ಧಗಂಗಾ ಏನಕ್ಕೆ ಬೇಕು ಗುರು ನಮಗೆ? ಕಮಾನ್ ಕಮಾನ್, ಹಿಂಗೆ ಒಳಗೆ ಹೋಗೋಣ ಬನ್ನಿ. ಅಲ್ಲಿ ಸ್ಪೇಸ್ ಇದೆ, ಹೋಗ್ಬಿಡೋಣ. ಓಕೆ ಬೇಬೀಸ್, ನಾವು ಬಂದಿದ್ದೀವಿ ಈಗ ಸಿದ್ಧಗಂಗಾ ಹಾಸ್ಪಿಟಲ್, ತುಮಕೂರು. ಹೆಸರು ಮಾತ್ರ ಸ್ವಾಮೀಜಿದು, ಮಾಡೋದೆಲ್ಲ ಸ್ಕ್ಯಾಮ್ಗಳೇ ಕಣ್ಣನ ಮಕ್ಕಳು.
One hour later.
Okay darlings, ಬಂದಿದ್ದ ಕೆಲಸ ಮುಗೀತು. ನಾನು ಡಾಕ್ಟ್ರ್ ಓದ್ತಾ ಇದ್ದೀನಿ, ನನಗೆ ಜಿಗಿಂಸೆ ಬದಾಯ್ತು ಗುರು. ಇಲ್ಲಿ ದರೋಡೆ ನೋಡಿ, ಅಯ್ಯಪ್ಪ, ಸುಮ್ಮನೆ ಶುಗರ್ ಲೋ ಅಂತ ಬಂದರೆ ಐವತ್ತು ಸಾವಿರ ಬಿಲ್ ಮಾಡವ್ರೆ. ಅದಕ್ಕೆ ಅನ್ಸುತ್ತೆ ಮೆಡಿಕಲ್ ಸೀಟ್ಸ್ ರೇಟ್ ಹಿಂಗೆ ಜಾಸ್ತಿ ಆಗ್ತಿರೋದು. ಯಪ್ಪ, I think ನಾನು ಇಷ್ಟು ಖರ್ಚು ಮಾಡ್ತಿರೋದು ಓದೋಕ್ಕೆ ವರ್ತ್ ಅನಿಸುತ್ತೆ. ಏಕೆಂದರೆ ಇದೆಲ್ಲ ಬಿಲ್ಸ್ ನೋಡ್ಬಿಟ್ರೆ ಈಸಿಯಾಗಿ ಒನ್ ಇಯರಿಗೆ ದುಡ್ಕೊಂಬಿಡ್ಬೋದು ಗುರು. ಇದು ಕಷ್ಟನೇ ಅಲ್ಲ ಇದೆಲ್ಲ ಹಿಂಗೆ ನೋಡ್ಬಿಟ್ರೆ ಬಿಸ್ನೆಸ್ ಸ್ಕ್ಯಾಮ್ಸು. ಸುಮ್ಮನೆ ಇದರಿಂದ ಸ್ವಾಮೀಜಿ ಹೆಸರು, ಮಠದ ಹೆಸರು ಎಲ್ಲ ಹಾಳು ಗುರು. ಥೂ, ದರಿದ್ರ ನನ್ನ ಮಕ್ಕಳು. Even being in medical field it's very hard to see these bills. ಅದು ನಮ್ಮನೆಯವ್ರದ್ದೇ ಬಿಲ್ಲು ಹಿಂಗೆ ಕಟ್ಟಬೇಕು ಅಂದರೆ ರೋಸ್ ಹೋಗುತ್ತೆ. ಅಯ್ಯೋ ಸ್ವಾಮಿ, ನಡೀರಿ ನಡೀರಿ, ರೆಡ್ ಬಿದ್ರೆ ಇನ್ನೂ ಐದು ನಿಮಿಷ ಕಾಯ್ಬೇಕು ಸುಮ್ಮನೆ. ಬನ್ನಿ ತೋರ್ಸೋಣ.
ಒಬ್ಬ ಒಬ್ಬ ನನ್ಗೆ ಅವತ್ತಿಂದ ಇದೊಂದು ಡೌಟು ಗುರು. ಈ ಹಂಸ ಎಗರಿಸ್ತಿರ್ತೀವಿ, ಆಪೋಸಿಟ್ ಯಾವ್ದಾದ್ರು ಪಿಟ್ಟು ಕ್ಲೀನ್ ಮಾಡೋ ಲಾರಿ ಬರುತ್ತೆ, ಅವ್ನ ಅಜ್ಜಿ ಅಲ್ಲಿ ತುಂಬಿಸ್ಕೊಂಡ್ ಬರ್ತಿರ್ತಾರೆ ಲೋಡ್ ಮಾಡ್ಕೊಂಡು. ಮಿಸ್ ಆಗಿ ಲೈಕ್ ಈಗ ವಾಟರ್ ಟ್ಯಾಂಕರ್ಸಲ್ಲಿ ಸಿಡಿಯುತ್ತಲ್ಲ, ಹಂಗೇನಾದ್ರು ಸಿಡಿದ್ಬಿಟ್ರೆ ನಮ್ಮ ಪರಿಸ್ಥಿತಿ ಏನು ಗುರು?
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಜಸ್ಟ್ ಇಮ್ಯಾಜಿನ್, ಯಪ್ಪಾ ಟಾಯ್ಲೆಟಲ್ಲೇ ಗನ್ ಯೂಸ್ ಮಾಡಕ್ ಒಂಥರ ಆಗ್ತಿರುತ್ತೆ, ಅದು ಇಲ್ಲಿ ಸಿಡಿದ್ಬಿಟ್ರೆ ಓ ನ್ಯಾವ್. ಕಮಾನ್ ಡಾರ್ಲಿಂಗ್ಸ್, ಈಗ ಕೈಯಲ್ಲಿ ಕುದುರೆ ಇದೆ ಅಂದಮೇಲೆ ಅದನ್ನ ಓಡಿಸ್ಬೇಕು ತಾನೇ. ಅದ್ರ ಬದಲು ಒಳ್ಳೆ ಆಮೆ ಥರ ನಿಧಾನಕ್ಕೆ ಸಿಟಿ ಒಳಗೆ ಓಡಿಸೋದ್ರಲ್ಲಿ ಏನಿದೆ ಮಜಾ? ಬನ್ನಿ ಎನ್ ಎಚ್ ಫೋರ್ಗೆ ಎಳ್ಕೊಳೋಣ. ಓ ಪಕ್ಕ ನಮ್ಮ ಲಕ್ಷ್ಮೀದೇ ಅನ್ಸುತ್ತೆ ಲದ್ದಿ. ಯಾಕೆಂದ್ರೆ ನನ್ನ ಪ್ರಕಾರ ತುಮಕೂರಲ್ಲಿ ಇರೋದೇ ಒಂದಾನೆ ಅನ್ಸುತ್ತೆ, ಅದು ಆನೆ ಲದ್ದಿನೇ ಆಗಿರೋದ್ರಿಂದ ಲಕ್ಷ್ಮಿ ಇದೆ, ನಮ್ಮ ಲಕ್ಷ್ಮಿ ಇದೆ. ಓ ಟೈಮ್ ಟು ಟೇಕ್ ಡೈವರ್ಷನ್. ಯಾರು ಇಲ್ಲ, ಕಮಾನ್. ಓ ಓ ಓ ಇಲ್ಲಿ ನಮ್ಮೂರ್ಗೆ ಹೋಗೋಕ್ಕೆ ಲೆಫ್ಟಿಗೆ ಡೈವರ್ಷನ್ ತೊಗೊಂಡು ತಿರ್ಗಾ ಅಂಡರ್ ಪಾಸಲ್ಲಿ ಲೆಫ್ಟ್. ಇಲ್ಲಿ ಫುಲ್ ಫಿಲ್ಟ್ರು ಮಾಡ್ಬೇಕು ಗುರು, ಇಲ್ಲಿಂದ ಯಲ್ಲಾಪುರಕ್ಕೆ ಹೋಗೋ ತನಕ. ಇಲ್ಲ ಅರ್ಕೆರೆ ಅನ್ಕೊಳ್ಳಿ, ಇಲ್ಲಿಂದ ಒಂದು five to seven kilometres. Come on come on. Isuzu dream ಗುರು, ಇದೊಂದ್ಸರಿ ಓಡಿಸ್ಬೇಕು ಜೀವನದಲ್ಲಿ. ಕಮಾನ್ ಕಮಾನ್, ತೋರಿಸ್ಬಿಡೋಣ.
ಓ, ಇದಂತೂ ಮೋಸ್ಟ್ ಡೇಂಜರಸ್ ಸಿಟಿ ಗುರು ಬೈಕಲ್ಲಿ ಓಡಾಡೋರ್ಗೆ. ಯಾಕೆಂದ್ರೆ ಯಾವ ಗ್ಯಾಪಲ್ಲಿ ಇದ್ ಕಡೆಯಿಂದ ಇದ್ ಕಡೆ, ಇದ್ ಕಡೆಯಿಂದ ಇದ್ ಕಡೆ ಬರ್ತಾರೋ ಅವ್ರಿಗೆ ಗೊತ್ತಾಗಲ್ಲ. ನೋಡಿ, ರೈಟ್ ಇಂಡಿಕೇಟರ್ ಹಾಕಿರ್ತಾರೆ, ಬಟ್ ಅವ್ರಿಗೆ ಸೆನ್ಸ್ ಲೈಕ್ ಅವ್ರಿಗೆ ನೋಟಿಫೈ ಆಗ್ತಿರಲ್ಲ, ಸೌಂಡ್ ಏನು ಇರಲ್ಲ. ಅವ್ರು ನೋಡ್ಕೊಬೇಕು ಗುರು, ಅಲ್ಲೆಲ್ಲಾರು ಟರ್ನ್ ತಗೊಂಡ್ಮೇಲೆ ವಾಪಸ್ ಆಫ್ ಮಾಡಬೇಕು ಅಂತ. ಓ ಬೋ ಬ್ರೋ ಬ್ರೋ ಎಲ್ ಬೋರ್ಡ್ ಅಂತ ಬೇರೆ ಹಾಕಿದ್ದಾರೆ, ಯಾಕೆ ರಿಸ್ಕ್ ಯಾಕೆ? ನಮ್ಮ ಸೇಫ್ಟಿ ನಾವು ಇದು ಬಿಡಂಗ್ ಗುರು. ಕಮಾನ್, ಓ ಓ ಓ ಕಮಾನ್ ಬೇಬೀಸ್. ನಮ್ಮಪ್ಪ ಏನು ಗಾಡಿ ಕೊಡ್ಸಲ್ಲ ಅಂತ ನಂಗೆ ಇದೇ ಕಾರಣಕ್ಕೆ. ನನ್ನ ಅಜ್ಜಿ ಒಂದು ಫಿಫ್ಟಿ ಸಿಕ್ಸ್ಟಿ ಡಿಗ್ರಿ ಕರ್ವಿದೆ, ಅಲ್ಲಿ ಹಂಡ್ರೆಡ್ ಅಂಡ್ ಫೈವ್ ಹಂಡ್ರೆಡ್ ಅಲ್ಲಿ ಬಂದ್ರೆ ಅವ್ರ ಎಲ್ಲಿ ಕೊಡಿಸ್ತಾರೆ ಮನೇಲಿ ಗಾಡಿನ? ಓ, ಇಲ್ಲಿ ಇದೊಂದು ಗೋಳ್ ಗುರು ಯಾವಾಗ ಬಂದ್ರು ಯಪ್ಪ. ವೈಸರ್ ಇರೋದಕ್ಕೆ ಓಕೆ, ಇಲ್ಲ ಅಂದ್ರೆ ಇಲ್ಲಿ ಕ್ರಷರ್ ಇದೆ. ಆಕ್ಚುಲಿ ಆ ರೂಲ್ಸ್ ಪ್ರಕಾರ ಇಲ್ಲೆಲ್ಲ ಟ್ಯಾಂಕರ್ ಅಲ್ಲಿ ನೀರ್ ಹೊಡಿಬೇಕು, ಲೈಕ್ ಪಬ್ಲಿಕ್ ಡಿಸ್ಟರ್ಬ್ ಆಗ್ಬಾರ್ದು ಅಂತ. ಹೇಳೋರು ಕೇಳೋರು ಯಾರು ಇಲ್ಲ ಗುರು ಇವ್ರಿಗೆ.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.
Come on, Jackie! Move, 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 move. ಎರಡೆರಡು ವಿದ್ಯಾನಿಧಿ ಬಸ್ಗಳು ಗುರು. ಬಸ್ ಹುಡುಕೆ ನಮ್ಮ ತಮ್ಮಂಗೂ ಕಾಲೇಜ್ ಐತೆ, ಮನೇಲಿ ಸುಳ್ಳು ಹೇಳ್ಬಿಟ್ಟು ರಜಾ ಐತೆ ಅದೈತೆ, ಪ್ರಿನ್ಸಿಪಲ್ ಸತ್ತೋದ್ರು ಓನರ್ ಸತ್ತೋದ್ರು ಅಂತ ರಜಾ ಹಾಕೊಂಡು ಮನೇಲಿ ಅವನೇ. ಬೋಳಿ ಮಗಂಗೆ ಹಾಕ್ಕೊಡ್ಬೇಕು.
ನಿಜ ಹೇಳಿದಕ್ಕೆ ನಿಮಗೆ ತಿಕ್ಕ ಉರಿದೋಯ್ತಾ?
ಓ, ಇಲ್ಲಿ ಇನ್ನೊಂದು ಹಂಪ್. ಸುಮ್ಮನೆ ಹೆಸ್ರು ಸ್ಟೇಟ್ ಹೈವೇ ಐವತ್ತು ಹಂಪ್ಸು, ಅದಕ್ಕೆ ಟೋಲ್ ಬೇರೆ. ಆ್ಯಕ್ಚುಲಿ ಕಾರಲ್ಲಿ ಓಡಾಡ್ಬೋದು ನಮ್ಮ ಮನೆಗೂ ಕಾಲೇಜ್ಗೂ. ಈ ದರಿದ್ರ ಟೋಲಿಂದಾನೇ ನನ್ ಲೈಕ್ ಇಷ್ಟ ಆಗಲ್ಲ ಗುರು. ಆ ಟೋಲ್ ಕಟ್ಟೋ ದುಡ್ಡಿಗೆ ಪೆಟ್ರೋಲ್ ಹಾಕ್ಸಿದ್ರೆ ಲಕ್ಸುರಿಯಾಗಿ ಬೈಕಲ್ಲಿ ಹೋಗಿ ಬರ್ಬೋದು. ಏನೋ ಓ ಓ ಓ ಇದು ನಾನ್ ಚಿಕ್ಕವನಿದ್ದಾಗ ಕಿತ್ತಾಕ್ ಮಾಡಿದಿಂಗ್ ರೋಡು, ಲೈಕ್ ಹಿಂಗ್ ಕರುವು ರೈಲ್ ಹೋಗುತ್ತೆ ಅಂತ. ಆ ಕಾಂಗ್ರೆಸ್ ಗೌರ್ಮೆಂಟ್ ಏನ್ ಮಾಡ್ತಾ ಗೊತ್ತಿಲ್ಲ. ನಮ್ ಸೋಮಣ್ಣವ್ರು ಬಂದು ಇನ್ನ ಮೂರೇ ತಿಂಗಳ ಇಲ್ಲ ಆರ್ ತಿಂಗಳ ಆಗಿದ್ದಷ್ಟೇ, ಸ್ಯಾಂಕ್ಷನ್ ಆಗಿ ಆಗ್ಲೇ ಕೆಲ್ಸ ನಡೀತಿದೆ. ಅದಕ್ಕೆ ಗುರು I always I love B J P. ಯಾಕಂದ್ರೆ ನಮ್ ದೇಶದ ಪ್ರೋಗ್ರೆಸ್ ಚೆನ್ನಾಗಿರುತ್ತೆ ಅವ್ರಿಗೆ ಓಟ್ ಹಾಕಿದ್ರೆ. ಲೈಕ್ ಬಿ ಜೆ ಪಿ ಆಡಳಿತದಲ್ಲಿದ್ರೆ ಇಲ್ಲ ಪವರ್ ಅಲ್ಲಿದ್ರೆ ಲೈಕ್ ಪ್ರೋಗ್ರೆಷನ್ ಚೆನ್ನಾಗಿರುತ್ತೆ. ಈಗ ನೋಡ್ರಿ, ಈಗ ನಮ್ಮ ದೇಶದ ಎಕಾನಮಿ ಈಗ ಫೋರ್ತ್ ಪ್ಲೇಸಿಗೆ ಬರುತ್ತೆ ಈಗಲ ಇನ್ನೊಂದು ಸಿಕ್ಸ್ ಮಂತ್ಸ್ ಇಲ್ಲ ಇನ್ನೊಂದು ಇಯರಲ್ಲಿ. ಕಾಂಗ್ರೆಸ್ ಇದ್ದಿದ್ರೆ ಇನ್ನ ಜಮಾನ ಹೋದ್ರೂ ಬರ್ತಿರ್ಲಿಲ್ಲ ಬ್ರೋ. ನನ್ನ ಕಡೆಯಿಂದ ಒಂದು ಸಜೆಷನ್ನು, ಆ ಸ್ಟ್ರೆಚ್ ಏನೇ ಇರಲಿ ನಿಮ್ ಈಗೋನೆಲ್ಲ ಸೈಡ್ಗೆ ಇಟ್ಬಿಟ್ಟು ಇಷ್ಟು ಟಾಪ್ ಸ್ಪೀಡ್ ಹೊಡಿಲೇಬೇಕು ಅನ್ನೋದೆಲ್ಲ ಬಿಟ್ಬಿಟ್ಟು ಯಾವ್ದಾದ್ರು ಊರು ಇಲ್ಲ ಹಳ್ಳಿ ಸಿಕ್ಕಿದಾಗ ದಯವಿಟ್ಟು ಸ್ಪೀಡ್ನ ಕಡಿಮೆ ಮಾಡ್ಕೊಳ್ಳಿ. ಯಾಕಂದ್ರೆ ಅಲ್ಲಿ ಏನು ಜಡ್ಜ್ ಮಾಡೋಕ್ಕಾಗಲ್ಲ, ಯಾರು ಎತ್ ಕಡೆಯಿಂದ ಬರ್ತಾರೆ, ಇಲ್ಲ ಯಾವ ಗಾಡಿ, ಇಲ್ಲ ಮೇಕೆನೆ ಬರ್ಬೋದು, ನಾಯೇ ಬರ್ಬೋದು, ಹಸುನೇ ಬರ್ಬೋದು, ಏನು ಕೂಡ ಜಡ್ಜ್ ಮಾಡೋಕ್ಕಾಗಲ್ಲ. ಸೊ ಯಾವ್ದಾದ್ರು ಹಳ್ಳಿನೋ ಊರೋ ಸಿಕ್ಕಿದಾಗ ದಯವಿಟ್ಟು ಸ್ಲೋ ಮಾಡಿ. ನೋಡಿ ನಾಯಿ ಬಂದ್ಬಿಟ್ಟಿರಿ ಏನ್ ಗುರು. Come on baby, let's go. ಓ ಮೊನ್ನೆ ಇಲ್ಲಿ ಒಂದ್ ಡೆತ್ ಆಯ್ತು ಗುರು. ಅಲ್ಲಿ ಅಲ್ಲಿ ಏನು ಅಂದ್ರೆ ಕಹಾನಿ, ಪಾಪ ಅಪ್ಪ ಮಗ ಹಿಂಗ್ ಹೋಗ್ತಿದ್ದ, ತಾತ ಮಗ ಟ್ರ್ಯಾಕ್ಟರ್ನು ಹಿಂಗ್ ಬಂದ್ಬಿಟ್ಟು ಡೈರೆಕ್ಟ್ ಆಗಿ ರೋಡ್ ಗೆಳಿಯಕ್ ಹೋಗಿದ್ದಾನೆ. ಅದು ಅವ್ರ ಮೇಲೆ ಟ್ರಾಲಿ ಪಲ್ಟಿ ಆಗ್ಬಿಟ್ಟಿದೆ. ಜೈ ಆಂಜನೇಯ. ಆ ಟ್ರಾಲಿ ಹಿಂಗ್ ಮಲಿಕೊಂಡ್ಬಿಟ್ಟಿದೆ. ಫಸಕ್ ಇಬ್ರು ಸ್ಪಾಟ್. ಅರ್ಜೆಂಟ್ ಏನ್ ಗುರು, ಐದ್ ಸೆಕೆಂಡ್ ಲೇಟ್ ಆಗಿರೋದು, ಎರಡ್ ಜೀವ ಉಳ್ದಿರೋದು. ಟರ್ನಿಂಗು ಗುರು. ಮತ್ತೆ ಇನ್ನೊಂದ್ ಸಜೆಷನ್, ಈ ತರ ಟರ್ನಿಂಗ್ ಅಲ್ಲಿ ಏನೇ ಪ್ಲಾಂಟ್ ಇದೆ ಅನ್ನೋ ಹೊಡಿಯಕ್ ಹೋಗ್ಬೇಡಿ ಓವರ್ಟೇಕ್ನ. ಯಾಕೆಂದ್ರೆ ಏನು ಪ್ರಿಡಿಕ್ಟ್ ಮಾಡಕ್ ಆಗಲ್ಲ ಅಲ್ಲಿ ಏನ್ ಬರ್ತಿದ್ಯೋ ಏನು. ಯಾಕಂದ್ರೆ ಸುತ್ತ ಇರೋ ಪ್ಲಾಂಟ್ಸ್ ಟ್ರೀಸ್ ಉದ್ದ ಇರುತ್ತೆ, ಏನ್ ಜಡ್ಜ್ ಮಾಡ್ತೀರಾ ಬ್ರೋ? ಕಮಾನ್ ಈಗ ಹೇಳ್ಕೊಳ್ಳಿ.
ಓ ನಾನು ಒಂದು ಫೋರ್ ಮಂತ್ಸ್ ಬ್ಯಾಕ್ ಬಿದ್ದಿದ್ದೆ. ಆ್ಯಕ್ಚುಲಿ ಎಷ್ಟೊಂದು ಜನ ಯಾಕೆ ಯಾಕೆ ಇದು ಇದೇ ಕರ್ವಲ್ಲಿ ಬ್ರೋ ಬಿದ್ದಿದ್ದು. ಏನಾಯ್ತು ಅಂದರೆ ಲೈಕ್ ನಂದು ಏನೋ ಕಾನ್ಶಿಯಸ್ ಗ್ರಾಚಾರ ಅಂತಾರಲ್ಲ, ಬಂದೆ ಲಾರಿ ಒಂದು ಲೆಫ್ಟ್ ಎಳ್ದೇ ಬಿಡೋದ. ಓ ಕೆಳಗೆ ಇಳಿಸ್ದೆ ರೋಡ್ಗಿಂದ, ಅದೊಂದು ಲೈಕ್ ಒಂದು ಹಾಫ್ ಫೀಟ್ ಕೆಳಗಿದೆ. ಹೋಗಿ ಇಳಿಸ್ದೆ, ಫುಲ್ ಹೂಬಲ್ಲು ದಬಕ್. ನನಗೂ ಲಾರಿ ವೀಲ್ಗೂ ಜಸ್ಟ್ ಒಂದು ಒನ್ ಫೀಟ ಟೂ ಫೀಟ ಗ್ಯಾಪು. ಹತ್ತಿದ್ರೆ ಅವತ್ತೇ ದೋಸೆ, ಯಾರಾದ್ರೂ ಮನೆಯಿಂದ ಚಿಕನ್ ಕರಿ ತಂದು ತಿನ್ಬೋದಿತ್ತು. Welcome to Koratagere. View ನೋಡ್ರಪ್ಪ, ನಾವ್ ಹಿಂಗೆ ಸ್ವಾಗತ ಮಾಡೋದು ನಮ್ಮ ಊರಿಗೆ ಬರೋರ್ಗೆ. ಕಾಂಪಿಟೇಷನ್ ಮೇಲೆ ಹೋಯ್ತಾವಲ್ಲ ಗುರು ಎರಡು K S R T C. Okay darlings, let's meet in next video.